ಇವತ್ತು ನಮ್ಮ ಶಾಲೆಯಲ್ಲಿ ಮುಳಬಾಗಿಲು ತಾಲೂಕು ರೋಟರಿ ಸಂಸ್ಥೆಯಿಂದ ಸೈಕಲ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷವಾದ ಸುದ್ದಿ. ಈಗ ನಾವು ಅವರ ಅಧ್ಯಕ್ಷರಾದ ನಮ್ಮ ಸತ್ಯಣ್ಣವರು ತುಂಬ ಕಾಳಜಿ ವಹಿಸಿ ನಮ್ಮ ಮಕ್ಕಳಿಗೆ, ಹಿಂದುಳಿದ ಮಕ್ಕಳು, ಇವಾಗ ಮುಷ್ಟೂರು ಗ್ರಾಮ ಪಂಚಾಯತ್ ಸುತ್ತಲೂ ಬರ್ತಕ್ಕಂಥ ಮಕ್ಕಳು ಬಹಳ ಬಡ ವಿದ್ಯಾರ್ಥಿಗಳಾಗಿದ್ದಾರೆ, ಬಹಳ ಹಿಂದುಳಿದವರಾಗಿದ್ದಾರೆ. ಅವರು ಪಾಪ ಬಸ್ಸುಗಳು ಇಲ್ಲದೆ ನಡ್ಕೊಂಡು ಬರ್ತಾ ಇದ್ರು. ಈಗ ಅವರು ಸೈಕಲ್ ವಿತರಣೆ ಮಾಡೋದಕ್ಕೆ ತುಂಬ ಸಂತೋಷವಾಗಿದೆ, ತುಂಬ ಅನುಕೂಲವಾಗಿದೆ. ಅವರು ಇವಾಗ ಓದಕ್ಕೂ ಸ್ವಲ್ಪ ಅವರು ಪ್ರೋತ್ಸಾಹ ಕೊಟ್ಟಂಗಾಯಿತು. ಇಂಥದ್ದು ಇನ್ನೂ ಅನೇಕ ಕಾರ್ಯಕ್ರಮ ಹಮ್ಮಿಕೋಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಆಗ್ತದೆ. ಜೈ ಹಿಂದ್.
లేదో తెలుగులో చెప్తాము.
పేరు చెప్పు.
మాకు బ- బస్సు సౌకర్యం లేదు, టయానికి ఇంట్లో భోజనం అయ్యిండే లేదు, సునుపుకుంటా టయానికి భోజనం ఇంటి ఇంట్లో అయ్యిండే లేదు. పిల్లలకి ఉపాసం వచ్చేస్తారు. ఇక్కడ చదువుకొని ఇక్కడ వేసింది భోజనం తినుకొని చదువుకొని మళ్ళీ నడుచుకొని సాయంత్రం ఎంత పొద్దుకొచ్చినా వస్తారు. పాపం చాలా బేజారు సార్ దేవుని చదువు. ఇప్పుడు ఇప్పుడు పర్వాలేదు సార్, సైకిల్ ఇచ్చినారేమో వాళ్ళు నిదానంగా అట్లా తోసుకొని తొక్కుకొని ఎట్లా వాళ్ళ వస్తారు సార్. అనుకూలమయ్యా. చాలా మంచి అనుకూలం సత్యం వాళ్ళు చాలా అనుకూలం చేయండి.
ಏನು ಇವತ್ತು ಮುಷ್ಟೂರು ಪಂಚಾಯತಿ ಮುಷ್ಟೂರು ಗ್ರಾಮ ನೇತಾಜಿ ಪ್ರೌಢಶಾಲೆಯಲ್ಲಿ ಸೈಕಲ್ ವಿತರಣೆ ಕಾರ್ಯಕ್ರಮ ನಮ್ಮ ರೋಟರಿ ಸೆಂಟ್ರಲ್ ಮುಲ್ಬಾಲ್ನಿಂದ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ನಮ್ಮ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಸದಸ್ಯರಾದ ಉಪಾಧ್ಯಕ್ಷರಾದ ಡಿ ವಿ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಎಸ್ we are tomato ಮಂಡಿ ಅವರು ರೋಟರಿ ಸದಸ್ಯರು ಮತ್ತು ಈ ಊರಿನ ಹಿರಿಯರಾದ ಲಕ್ಷ್ಮೀನಾರಾಯಣ ಅವರು ಮತ್ತು ಎಲ್ಲ ಗ್ರಾಮಸ್ಥರು ಮತ್ತು ಶಿಕ್ಷಕರು ಮತ್ತು ಎಲ್ಲರೂ ನಮ್ಮ ಮಕ್ಕಳು ಎಲ್ಲರೂ ಆಗಮಿಸಿದ್ದಾರೆ. ಇವತ್ತು ನಾವು ನೆಂಗ್ಲಿ ಇದು ಇದು ಮುಷ್ಟೂರು ಪಂಚ ಶಾಲೆಯಲ್ಲಿ ಒಂದು ಗಡಿ ಭಾಗದಲ್ಲಿರೋದ್ರಿಂದ ನಾವು ಹೆಣ್ಮಕ್ಳು ಬರೋಕೆ ಬಸ್ಸು ಸೌಕರ್ಯ ಇರಲ್ಲ, ಮನೆಯಲ್ಲಿ ಗಾಡಿನೂ ಸೌಕರ್ಯ ಇಲ್ಲ ಅಂತ ಮಕ್ಕಳಿಗೆ ಒಂದು ಸುಮಾರು ನಾಲ್ಕು ಐದು ಕಿಲೋಮೀಟ್ರಿಂದ ಬರಬೇಕು. ಅದಕ್ಕೆ ಮಕ್ಕಳಿಗೆ ನಾವು ಹೆಣ್ಮಕ್ಳಿಗೆ ಈ ಥರ ಒಂದು ಸೈಕಲ್ ವಿತರಣೆ ಕೊಟ್ಟರೆ ಅವರು ಕೂಡ ಆ, ಶಾಲೆಗೆ ಬರೋಕ್ಕೆ ಒಂದು ಒಳ್ಳೆಯ ಒಂದು ಆ, ಇದಾಗತ್ತೆ ಅಂತೇಳಿ ಇವತ್ತು ನಮ್ಮ ರೋಟ್ರಿ ಸೆಂಟ್ರಲಿಂದ, ನಮ್ಮ ರೋಟ್ರಿ ಸಂಸ್ಥೆಯಿಂದ ಇವತ್ತು ಅನೇಕ ಡಿಸ್ಟಿಕ್ಕಲ್ಲಿ ಅನೇಕ ಶಾಲೆಗಳಿಗೆ ಸೈಕಲ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾವು ಮೊನ್ನೆ ನಮ್ಮ ಮು- ಮುಖ್ಯೋಪಾಧ್ಯಾಯರನ್ನ ಪ್ರಾಂಶುಪಾಲನ ಕೇಳಿದಾಗ ಸ್ವಲ್ಪ ಲೀಸ್ಟ್ ಕೊಡಬೇಕಂತ ಹೇಳಿದ್ದಾರೆ. ಅವರು ಆದಷ್ಟು ಎಲ್ಲ ಕೇಳಿ, ಟೈಮ್ ಇರಲಿಲ್ಲ, ಕೇಳಿದ್ದಕ್ಕೆ ಕೊಟ್ಟರು. ಇವತ್ತು ಮುಂದಿನ ತಿಂಗಳಲ್ಲಿ ಇನ್ನೂ ಒಂದು ಲೀಸ್ಟ್ ಕೊಟ್ಟಾಗ ಆ ಮಕ್ಕಳು ಕೂಡ ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಸಂಸ್ಥೆಯಿಂದ ನಾವು ಏನು ಬಂದ್ರೂ ಕೊಡೋಕ್ಕೆ ನಾವು ತಂದು ನಮ್ಮ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಕೊಡೋಕ್ಕೆ ಒಂದು ನಾವು ನಮ್ಮ ಸಂಸ್ಥೆ ಇದೆ. ಅದೇ ರೀತಿ ಇವತ್ತು ಕೂಡ ನಾನು ನಮ್ಮ ಮುಷ್ಟೂರು ನೇತಾಜಿ ಶಾಲೆಗಳಿಗೆ ಆನ್ಲೈನಲ್ಲಿ ಕ್ಲಾಸ್ ನಡೆಸೋಕ್ಕೆ ಟಿ ವಿ ಸಹ ಕೊಟ್ಟಿದ್ದೀವಿ, ಡೆಸ್ಕ್ ಕೊಟ್ಟಿದ್ದೀವಿ, ಸಿಸ್ಟಮ್ ಕೊಟ್ಟಿದ್ದೀವಿ. ಇನ್ನೂ ಸಾರ್ ಅವ್ರು ಇನ್ನೂ ಸ್ವಲ್ಪ ನಮಗೆ ಏನೋ ಇದು ಡೆಸ್ಕ್ಗಳು ಅದೆಲ್ಲ ಬೇಕು ಅಂತ ಹೇಳಿದ್ರೆ ಆದಷ್ಟು ನಮ್ಮ ಸಂಸ್ಥೆಯಿಂದ, ರೋಟರಿ ಸಂಸ್ಥೆಯಿಂದ ಆದಷ್ಟು ನಾವು ನಿಮಗೆ ತಲುಪಿಸ್ತೀವಿ, ಆದಷ್ಟು ಮಾಡ್ತೀವಿ. ಅದೇ ಮ- ನಮ್ಮ ಮಕ್ಕಳು, ಮುದ್ದಿನ ಮಕ್ಕಳು, ಹೆಣ್ಮಕ್ಳಿಗೆ ಒಂದು ನೆಕ್ಸ್ಟ್ ಇನ್ನೂ ಯಾರ್ಯಾರಿದ್ದಾರೋ ಸ್ವಲ್ಪ ಲೀಸ್ಟ್ ಕೊಟ್ಟರೆ ನಾವು ಆ, ಸಂಸ್ಥೆಯಲ್ಲಿ ಒಂದು ಇದನ್ನು ಇಟ್ಟು, ಈ ಥರ ಗಡಿ ಭಾಗದಲ್ಲಿದ್ದೀವಿ ನಾವು. ಈ ಗಡಿ ಭಾಗದಲ್ಲಿರೋ ನಮ್ಮ ಮಕ್ಕಳು, ಹೆಣ್ಮಕ್ಳಿಗೆ ಇಂತಹ ಒಂದು ನಾವು ಕಾರ್ಯಕ್ರಮಗಳು ಮಾಡಿದ್ರೆ ಅವ್ರು ಚೆನ್ನಾಗಿ ಓದಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ, ಚೆನ್ನಾಗಿ ನಮ್ಮ ಇದರಲ್ಲಿ ನಮ್ಮ ಶಾಲೆಗೆ ಒಂದು ಹೆಸರಾಗುತ್ತೆ, ನಮ್ಮ ತಾಲೂಕು ಒಳ್ಳೆ ಹೆಸರು ತರುತ್ತೆ ಅಂತೇಳಿ ನಾವು ನಮ್ಮ ತಾಲೂಕು ಬಗ್ಗೆ ನಾವು ಮ- ಮ- ಹೆಚ್ಚ್- ಹೆಚ್ಚಿನ ರೀತಿಯಲ್ಲಿ ನಮ್ಮ ಗವರ್ನರ್ಗೆ ತಿಳಿಸಿ ನಾವು ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ಏನೇನೇ ಬರಲಿ ಅದನ್ನು ಎತ್ಕೊಂಡ್ಬಂದು ನಮ್ಮ ಶಾಲೆಗಳಿಗೆ ತಲುಪ್ತೀವಿ. ಇವತ್ತು ನಮ್ಮ ಮಕ್ಕಳಿಗೆ ಇವತ್ತು ಇವತ್ತು ಸೈಕಲ್ ವಿತರಣೆ ಕಾರ್ಯಕ್ರಮ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಆ, ಮುಲ್ಬಾ ಕೋಲಾರ ಡಿಸ್ಟಿಕ್ ಅಂತ ಎಲ್ಲ ಶ ಎಲ್ಲ ಶಾಲೆಗಳಲ್ಲಿಗೂ ಈ ಸ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವತ್ತು ನಾವು ಮುಷ್ಟೂರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಫಸ್ಟು. ನೆಕ್ಸ್ಟ್ ಇನ್ನು ಹೆಬ್ನಿ ಇದೆ. ಆ ಥರ ಹಂತಂತಾಗಿ ನಾವು ಇನ್ನು ಶಾಲೆಗಳೆಲ್ಲ ಸಹ ವಿತರಣೆ, ಸೈಕಲ್ ವಿತರಣೆ ಹೆಣ್ಮಕ್ಳಿಗೆ ಮಾಡ್ತಾಯಿದ್ದೀವಿ. ಅದೇ ರೀತಿ ನೀವೆಲ್ಲರೂ ಚೆನ್ನಾಗಿ ಓದಬೇಕು. ಸೈಕಲಲ್ಲಿ ಹೋಗೋ ಬರೋವಾಗ ಟ್ರಾಫಿಕಲ್ಲಿಗಾಗಲಿ, ಬಸ್ ಬರೋವಾಗಲಿ, ಗಾಡಿಗಳು ಬರೋವಾಗಲಿ ನಿಧಾನಾಗಿ ನಿಲ್ಲಿಸ್ಬಿಟ್ಟು ಅವೆಲ್ಲ ಹೋದ್ಮೇಲೆ ನಿಧಾನ ಬರಬೇಕು, ಜೋರಾಗಿ ಹೋಗ್ಬಾರ್ದು. ಸೈಡಲ್ಲಿ ಬರಬೇಕು, ಸೈಡಲ್ಲಿ ಬರಬೇಕು. ಮಕ್ಕಳಿಗೆ ನೀವು ಇನ್ನೂ ಸ್ವಲ್ಪ ತುಳಿಯೋದು ಬರಲಿಲ್ಲ ಇಂಥ ಫೀಲ್ಡಲ್ಲಿ ನೋಡಿಕೊಂಡು ತುಳ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ನಿಧಾನಾಗಿ ಹೋಗ್ರಿ. ರೋಡಲ್ಲಿ ಹೋಗಿ ನಿಧಾನ ಹೋಗಬೇಕು. ಅನ್ನುವ ಎಲ್ಲರೂ ಚೆನ್ನಾಗಿ ಆ, ಓದ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮ ಹೆಣ್ಮಕ್ಳಿಗೆ ಮತ್ತು ಎಲ್ಲರಿಗೂ ಇಟ್ಕೊಂಡು ಈ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಾರ್ ಹೇಳ್ದಂಗೆ ನಮ್ಮ ಕೈಲಾದಷ್ಟು ಎಲ್ಲ ನಾವು ಏನೋ ಏನು ಬಂದ್ರೂ ಸಹ ನಮ್ಮ ರೋಟರಿ ಸಮಸ್ಯೆಯಿಂದ ಅಲ್ಲ, ನಮ್ಮ ಕೈಲಾದಷ್ಟು ಸಹ ನಮ್ಮ ಶಾಲೆಗಳಿಗೆ ಮಾಡ್ತೀವಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು, ಸೈಕಲ್ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ರೋಟರಿ ಸೆಂಟ್ರಲ್ ಮುಲ್ಬಾಗಲ್ ಮತ್ತು ರೋಟರಿ ಸೆಂಟ್ರಲ್ ಬೆಂಗಳೂರಿಂದ ನಾವು ಹಮ್ಮಿಕೊಂಡಿದ್ದೀವಿ. ಈ ಹಮ್ಮಿಕ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸ್ವಾಗತ ಸ- ಸಹಕರಿಸಿದ್ದ ಎಲ್ರಿಗೂ ಆ, ಸ್ವಾಗತಿಸ್ತಾ ನಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಉಂಟು. ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ಇವಾಗ ತುಳಿ
ಗಗನ ಬಾಯ್ಲೆ.
ತಿರ್ಸ್ಕೊಂಬ ತಿರ್ಸ್ಕೊಂಬ. ಇದಾಗಲ್ಲ, ಇದು ಎತ್ಕೋ, ಆಮೇಲೆ ಎತ್ಕೊಂಬ.
ಇದ್ರಲ್ಲಿ ಇದೆ ನೋಡಿ.
ನೀರೇ ಒಂದು.
ಇದು ಕಮ್ಮಿ ಇದೆ.
ಗಾಳಿ ಕಮ್ಮಿ.
ಚಂದ್ರಕಲಾ. ಇವಾಗ ನಾನು ಗೌರ್ಮೆಂಟ್ ಬರ್ತಾ ಇದ್ದೆ ಡೈಲಿ. ಇವಾಗ ಸೈಕಲ್ ಕೊಟ್ಟಿದ್ದಕ್ಕ ತುಂಬ ತುಂಬ ಅನುಕೂಲ ಆಗೋಯ್ತು.
ನನ್ನ ಹೆಸರು ಪ್ರವಳಿಕಾ ಸರ್. ಊರ ಸುನಬ್ಗುಂಟೆ. ನಮಗೆ ಬಸ್ಸುಗಳು ತುಂಬ ಮಿಸ್ ಆಗ್ತಾ ಇತ್ತು. ಇವಾಗ ಸೈಕಲ್ ಕೊಟ್ಟಿದ್ದಕ್ಕೆ ತುಂಬ ಒಳ್ಳೇದಾಯಿತು. ನಾವು ಯಾವಾಗ ನಡ್ಕೊ ಬರ್ತಾ ಇದ್ವಿ, ಇವಾಗ ಸೈಕಲ್ ಕೊಟ್ಟಿದ್ದಕ್ಕೆ ಚೆನ್ನಾಗೈತೆ, ಖುಷಿ ಆಯಿತು.
ತುಂಬಾ ಅನುಕೂಲ.